ಮೇಲು ಕೀಳು ಇರಬಾರದು, ಯಾವುದೇ ತಾರತಮ್ಯ ಇರಬಾರದು, ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರದು, ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕು, ಜಾತಿ ಹೋಗ್ಬೇಕು, ಜಾತ್ಯತೀತವಾದಂಥ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಇಡೀ ಜೀವನದುದ್ದಕ್ಕೂ ಕೂಡ ಹೋರಾಟವನ್ನು ಮಾಡಿದ್ರು. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆಯನ್ನ ಮಾಡಿದ್ದೀವಿ. ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆಯನ್ನ ಮಾಡಿದ್ದೀವಿ, ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದ್ದೀವಿ. ಅಲ್ಲಿ ಅನುಭವ ಮಂಟಪ ಇವತ್ತೇನಾದರೂ ನಿನ್ನೆ ತಾನೇ ನಾವು ವಿಶ್ವ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡೋದು, ವಿಶ್ವ ಪ್ರಭಾ ಪ್ರಜಾಪ್ರಭುತ್ವ ದಿನವನ್ನು ಆಚರಣೆ ಮಾಡೋದು. ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನ ಭಾಗಿಯಾಗಿದ್ರು. ಯಾಕಂತಂದ್ರೆ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವಿಶ್ವ ಪ್ರಜಾಪ್ರಭುತ್ವ ದಿನ ಅಂತೇಳಿ ಘೋಷಣೆ ಮಾಡಿತು. ಕಳೆದ ವರ್ಷ ನಾವು ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವು. ನಾನೇ ವಿಧಾನಸೌಧದ ಮುಂಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಸಂವಿಧಾನದ ಪೀಠವನ್ನು ಓದೋದ್ರ ಮೂಲಕ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂವಿಧಾನ ಓದಬೇಕು, ಸಂವಿಧಾನ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಮೆ ಫೋಟೋ ಇದೆ ಇಲ್ಲಿ, ಭಾವಚಿತ್ರ ಇದೆ, ಅವ್ರಿಗೂ ಕೂಡ ನಾವು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ. ಇವತ್ತೇನಾದರೂ ನಮಗೆ ಇಂಥ ಸಂವಿಧಾನ ಇವತ್ತೇನು ನಮಗೆ ನಮ್ಮ ಮುಂದೆ ಇದೆ, ಸಂವಿಧಾನ ಈ ದೇಶದಲ್ಲಿ ಇದೆ ಸಂವಿಧಾನ, ಈ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಡದೆ ಹೋಗಿದ್ರೆ ಈ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದನ್ನ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ಪ್ರಜಾಪ್ರಭುತ್ವ ಇಲ್ಲಿಯವರೆಗೆ ಎಲ್ಲ ಆಯ್ತಿತ್ತು. ರಾಜರ ಕಾಲ ಇರ್ತಿತ್ತು, ರಾಜರ ಕಾಲದಲ್ಲಿ ಇರ್ತಿತ್ತ. ಇವತ್ತು ನಮ್ಮ ಸಂವಿಧಾನದ ರೀತಿಯ ರಾಷ್ಟ್ರಪತಿಗೂ ಒಂದೇ ಓಟು, ನರೇಂದ್ರ ಮೋದಿ ಅವ್ರಿಗೂ ಒಂದೇ ಓಟು, ನಿಮಗೂ ಒಂದೇ ಓಟು.
ನನಗೂ ಒಂದೇ ಓಟು ಅಲ್ಲ ಎಂ ವೈ ಪಾಟೀಲ್. ಸಂವಿಧಾನ ಇಲ್ಲಿದ್ರೆ ಆಯ್ತಿತ್ತ ಹಂಗೆ? ಆಗ್ತಿತ್ತ? ಆಯ್ತಿರ್ಲಿಲ್ಲ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ಈ ಎಲ್ಲ ಈ ದೇಶದ ಎಲ್ಲ ಜನರಿಗೆ ಸಿಕ್ಕಿದಾಗ ಮಾತ್ರ ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಅರ್ಥ ಬರ್ತದೆ, ಅದು ಯಶಸ್ವಿ ಆಗ್ತದೆ. ಇಲ್ಲಿವರೆ ಆಗಲ್ಲ. ಎಲ್ಲರೂ ಸಮಾನರಾಗ್ಬೇಕಲ್ಲಪ್ಪ. ಬರೀ ಗೌಡರು ಸಮಾಧಾನ ಆಗ್ಬಿಟ್ರೆ ಆಯ್ತಾ? ನೀವಲ್ಲ ನೀವಲ್ಲ ಗೌಡ್ರು ಅಂದ್ರೆ ಊರಿನ ಗೌಡ್ರು, ಎಲ್ಲ ಜನರು. ಹ ಏನಪ್ಪ ಬಿ ಆರ್ ಪಾಟೀಲ, ಎಲ್ಲರೂ ಕೂಡ ಸಮಾನವಾಗಿರ್ಬೇಕು. ಈಗ ಮಹಿಳೆಯರಿದ್ದಾರೆ, ಈ ಮಹಿಳೆಯರಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಶಕ್ತಿ ಯೋಜನೆಯ ಮೂಲಕ ಎಲ್ಲ ಮಹಿಳೆಯರು ಕೂಡ ಉಚಿತವಾಗಿ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣ ಮಾಡಬಹುದು ಅಲ್ವಾ? ಈಗ ಎಲ್ಲರೂ ಕೂಡ, ಎಲ್ಲ ಮಹಿಳೆಯರು ಕೂಡ, ಏಳು ಕೋಟಿ ಜನಸಂಖ್ಯೆ ಇದೆ ಕರ್ನಾಟಕದಲ್ಲಿ, ಏಳು ಕೋಟಿನಲ್ಲಿ ಮೂರುವರೆ ಕೋಟಿ ಮಹಿಳೆಯರು, ಇನ್ನೂರ ಎಂಬತ್ತೇಳು ಕೋಟಿ ಮಹಿಳೆಯರು ಇಲ್ಲಿವರೆಗೆ ಫ್ರೀಯಾಗಿ ಪ್ರಯಾಣ ಮಾಡಿದ್ದಾರೆ. ಇನ್ನೂರ ಪ್ರತಿ ವರ್ಷ ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾ ಇದ್ದೀವಿ. ಎಷ್ಟು? ನಿಮಗೋಸ್ಕರ, ಮಹಿಳೆಯರಿಗೋಸ್ಕರ ಪ್ರತಿ ವರ್ಷ ಫ್ರೀಯಾಗಿ ಬಸ್ ಓಡಾಡಕ್ಕೆ ನಾಲ್ಕು ಸಾವಿರ ಕೋಟಿ, ಇನ್ನೂರ ಎಂಬತ್ತ ಎಂಟು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ ಫ್ರೀಯಾಗಿ. ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ಕುಟುಂಬಗಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಮನೆ ಯಜಮಾನಿಗೆ. ತಿಂಗಳಿಗೆ ಎರಡು ಸಾವಿರ ಕೋಟಿ, ಎರಡು ಸಾವಿರ ರೂಪಾಯಿ. ವರ್ಷಕ್ಕೆ ಎಷ್ಟು ಗೊತ್ತಾಗದು? ಮೂವತ್ತೆರಡು ಸಾವಿರ ಕೋಟಿ. ವರ್ಷಕ್ಕೆ ಮೂವತ್ತೆರಡು ಸಾವಿರ ಕೋಟಿ. ಒಂದು ಕೋಟಿ ಅರವತ್ತು ಲಕ್ಷ ಕುಟುಂಬಗಳಿಗೆ ಎರಡು ನೂರು ಯೂನಿಟ್ ಫ್ರೀ ಕರೆಂಟ್.
ಯಾರು ನೀವು ಕರೆಂಟ್ ಬಿಲ್ ಕಟ್ತಾ ಇದ್ದೀರಾ? ಯಾರು ಬಿಲ್ ಕರೆಂಟ್ ಕಟ್ತಾ ಇದ್ದೀರಾ? ಯಾರು ಬಿಲ್ ಕರೆಂಟ್ ಕಟ್ತಾ ಇದ್ದೀರಾ? ಯಾರು ಇಲ್ಲ. ನೀನು ಅರುಣ್ ಪಾಟೀಲ್ ನೀನ್ ಕಟ್ತಾ ಇದೀಯಾ? ಪಾಟೀಲ್ ನೀನ್ ಕಟ್ಟಬಹುದು, ಗೊತ್ತಿಲ್ಲ. ಅಲ್ಲ ಪ್ರಭು, ನೀನ್ ಕಟ್ತಾ ಇದೀಯಾ? ನೀ ಕಟ್ತಾ ಇದೀಯಾ? ಅದೇ ಈ ತರದವರು ಎಲ್ಲ ಶ್ರೀಮಂತರು ಸ್ವಲ್ಪ ಸ್ವಲ್ಪ ಅನುಕೂಲಸ್ಥರು ಕಟ್ತಾ ಇದ್ದಾರೆ. ಬಡವರು ಯಾರು ಕಟ್ತಾ ಇಲ್ಲ, ಯಾರು ಕಟ್ತಾ ಇಲ್ಲ. ಎರಡು ನೂರು ಯೂನಿಟ್ ಅನ್ನಭಾಗ್ಯ ಕಾರ್ಯಕ್ರಮ, ಐವತ್ತು ಕೆಜಿ ಮನಮೋಹನ್ ಸಿಂಗ್ರವರು ಇದ್ದಾಗ ಫುಡ್ ಸೆಕ್ಯೂರಿಟಿ ಆಕ್ಟ್ ತಗೊಬಂದ್ರು. ಕಮ್ಮಿ ದುಡ್ಡಿನಲ್ಲಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ನರೇಂದ್ರ ಮೋದಿ ಅವರು ಮಾಡಿದ್ದಲ್ಲ, ಮನಮೋಹನ್ ಸಿಂಗ್ರವರು ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ಜಾರಿಗೆ ತಗೊಬಂದವರು. ಐದು ಕೆಜಿ ಅಕ್ಕಿ ಅವ್ರ ಕಾಲದಲ್ಲೇ ಕೊಡ್ತಾ ಇದ್ದಂಥದ್ದು. ಅದಾದ್ಮೇಲೆ ನಾನು ಐದು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡಕ್ ಶುರು ಮಾಡಿದೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರಿಂದ. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇನ್ನೂ ಐದು ಕೆಜಿ ಕೊಡ್ತೀನಿ ಅಂತ ಹೇಳಿದೆ. ಆದ್ರೆ ಮನಮೋ ಈ ನರೇಂದ್ರ ಮೋದಿ ಇದರಲ್ಲ, ಅಕ್ಕಿ ಕೊಡ್ಲಿಕ್ಕೆ ಬಿಡ್ಲಿಲ್ಲ. ಅದಕ್ಕೆ ನೂರ ಎಪ್ಪತ್ತು ರೂಪಾಯಿ, ನೂರ ಎಪ್ಪತ್ತು ರೂಪಾಯಿ ಪ್ರತಿಯೊಬ್ಬ ವ್ಯಕ್ತಿಗೆ ತಿಂಗಳಿಗೆ ನೂರ ಎಪ್ಪತ್ತು ರೂಪಾಯಿ ಅವ್ರ ಅಕೌಂಟಿಗೆ ಜಮಾ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಈಗ ನೂರ ಎಪ್ಪತ್ತು ರೂಪಾಯಿ ಬರ್ತಾ ಇದೆಯಲ್ವಾ? ಎಲ್ಲ ಕೈ ಎತ್ತಿ ನೋಡೋಣ. ಹಿಂದೆ ಕೊಟ್ಟಿದ್ರ? ಆ ಕೊಟ್ಟಿದ್ರೇನ್ರಿ? ಈ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಯಾಗಿ ಕೊಟ್ಟಿರ್ತಕ್ಕಂಥದ್ದು ಇದು. ನರೇಂದ್ರ ಮೋದಿ ಕೊಟ್ಟಿಲ್ಲ. ತಿಳ್ಕೋಬೇಕಾಗ್ತದೆ. ಯಾರು ಕೊಟ್ಟಿದ್ರ? ಯುವ ನಿಧಿ ಕಾರ್ಯಕ್ರಮ, ಯಾರಿಗೆ ಕೆಲಸ ಇಲ್ಲ ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ತಿಂಗಳಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗೆ ನಿರುದ್ಯೋಗಿಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಎರಡು ವರ್ಷದವರೆಗೆ. ಹಿಂದೆ ಕೊಡ್ತಾ ಇದ್ರ? ಕೊಡ್ತಾ ಇರ್ಲಿಲ್ಲ. ಯಾಕೆ ಅವ್ರು ಯಾಕೆ ಕೊಡ್ಲಿಲ್ಲ? ನೀವು ತೆರಿಗೆ ಕೊಡ್ತಿದ್ದೀರಲ್ಲ, ಹ ನಿಮ್ ತೆರಿಗೆ ದುಡ್ಡು, ನಿಮ್ ದುಡ್ಡನ್ನ ನಿಮಗ್ ಕೊಡ್ಲಿಕ್ಕೆ ಹೊಟ್ಟೆ ಉರಿಯಲ್ಲ. ಈ ಸಿದ್ದರಾಮಯ್ಯ ಕೊಡ್ಲಿಕ್ಕೆ ಪ್ರಾರಂಭ ಆದ್ಮೇಲೆ ಹೆಂಗಾರು ಮಾಡಿ ಸಿದ್ದರಾಮಯ್ಯನ ಮುಗಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ.
ನೀವು ನನ್ನ ಮುಗಿಸಕ್ ಬಿಡ್ತೀರಾ? ಬಿಡ್ತೀರೇನ್ರಿ? ಆ ಬಿಡ್ಕೂಡ್ದು. ಯಾಕಂತಂದ್ರೆ ಅವ್ರು ಬಹಳ ಪ್ರಯತ್ನ ಮಾಡಿದ್ರು, ಈ ಐದು ಗ್ಯಾರಂಟಿ ಯೋಜನೆಗಳು ಹೆಂಗಾರು ಮಾಡಿ ನಿಲ್ಲಿಸ್ಬಿಡ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ನಾನು ಹೇಳ್ದೆ, ಈ ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ, ದುಡ್ಡಿರಲ್ಲ ಸರ್ಕಾರದಲ್ಲಿ, ಸಂಬಳ ಕೊಡಕ್ ದುಡ್ಡಿರಲ್ಲ ಅಂತೆಲ್ಲ ಯೋಚ ಹೇಳಿದ್ರು. ಎಲ್ರಿಗೂ ಹೇಳಕ್ ಶುರು ಮಾಡಿದ್ರು. ನಾನು ಹೇಳ್ತೀನಿ, ಇವತ್ತು ನಾವು ಎಲ್ಲಿವರೆಗೆ ಅಧಿಕಾರದಲ್ಲಿ ಇರ್ತೀವಿ ಅಲ್ಲಿವರೆಗೆ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಟ್ಟೇ ಕೊಡ್ತೀವಿ.